ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಇತಿಹಾಸನೂ ಕೂಡ ಹಾಕಬೇಕು ಅಂತೇಳಿ ನಾವು ಮನವಿ ಸಲ್ಲಿಸಿದ್ದು. ಮನವಿ ಅಂತಂದ್ರೆ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಂತರ ಜಿಲ್ಲಾಧಿಕಾರಿಗಳಿಗೆ, ನಂತರ ಕಾರ್ಯದರ್ಶಿಗಳಿಗೆ ನಾವು ಮನವಿ ಸಲ್ಲಿಸಿದ್ದು. ಆ ಮನವಿ ಕಾಪಿನ ಅಲ್ಲಿ ತಮಗೆ ಕೊಟ್ಟಿದ್ದೀನಿ. ಸರಿ ಅಂತೇಳಿ ಅದು ಸಲ್ಲಿಸಿ ಇನ್ನೇನು ಹತ್ತತ್ರ ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಹತ್ತತ್ರ ಬಂತು. ಅದಕ್ಕೆ ಅವರೇನೂ ಕ್ರಮ ಕೈಗೊಳ್ಳಿಲ್ಲ. ಸರಿ, ನಾವು ಮೋಸ್ಟ್ಲಿ ಮತ್ತೆ ಕ್ರಮ ಕೈಗೊಳ್ಬೋದೇನೋ ಅಂತ ಎಲ್ಲೋ ಒಂದು ಆಶಾಭಾವನೆಯೊಂದಿಗೆ ನಾವೇನು ಮತ್ತೆ ಅದನ್ನ ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ. ನಂತರದಲ್ಲಿ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮಾಧ್ಯಮಗಳಲ್ಲಿ ಬರುತ್ತೆ, ಈ ತರ ಅದು ಮ್ಯೂಸಿಯಂ ಈಗ ಉದ್ಘಾಟನೆ ಆಗ್ತಾ ಇದೆ ಅಂತಂತೇಳಿ. ನೋಡಿ, ಇಪ್ಪತ್ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆಂದೋಲನದಲ್ಲಿ ಕೂಡ ಬಂದಿದೆ, ಮತ್ತೆ ಕನ್ನಡಪ್ರಭದಲ್ಲಿ ಕೂಡ ಆಂದೋಲನ ಆಂದೋಲನದಲ್ಲಿ ಬಂದಿದೆ. ಎರಡು ಪೇಪರ್ ಕೊಟ್ಟಿದ್ದಾರೆ ಇಲ್ಲಿ, ನಮ್ಮ ಹತ್ರ ಇರೋ ಪೇಪರ್ ಇದು. ಇದರಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿದೆ, ಇದನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ ನಾವು ಉದ್ಘಾಟನೆ ಮಾಡ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆವಾಗ ನಮ್ಮ ಇತಿಹಾಸ ಏನಾಗಿದೆ ಅಂತೇಳಿ ಅವ್ರನ್ನ ನಾವು ಪ್ರಶ್ನೆ ಮಾಡಿದಾಗ ಮೌಖಿಕವಾಗಿ ಅವ್ರ ಹತ್ರ ಏನೋ ಸಮರ್ಪಕವಾದಂಥ ಉತ್ತರ ಸಿಗ್ಲಿಲ್ಲ. ಸೊ ಉದ್ಘಾಟನೆ ಸಿದ್ಧವಾಗಿದೆ ಅಂತಂದ್ಮೇಲೆ ನಾವ್ ಇನ್ಯಾರು ಬೇರೆ ನಮ್ಗೇನು ದಾರಿ ಇಲ್ಲ ಅಂತೇಳಿ ನಾವು ಇದನ್ನ ಮೇಲ್ಮನವಿ ಸಲ್ಲಿಸ್ತೀವಿ ಹೈಕೋರ್ಟಲ್ಲಿ. ಅದು ದಿನಾಂಕ ಇಪ್ಪತ್ತು ಇಪ್ಪತ್ತನೇ ತಾರೀಕು ಬರುತ್ತೆ, ಈಗ ಹನ್ನೆರಡನೇ ಹನ್ನೆರಡನೇ ತಿಂಗಳಲ್ಲಿ. ಅದು ಕೇಸ್ ನಂಬರು ಮೂವತ್ನಾಲ್ಕು ಏಳ್ನೂರ ತೊಂಬತ್ತೊಂದು ಇದರಲ್ಲಿ ಬರುತ್ತೆ. ಅವತ್ತು ಕೇಸ್ ಅಡ್ಮಿಟ್ ಆದಾಗ ಅವರು ಗೌರ್ಮೆಂಟ್ ಕಡೆಯಿಂದ ಬಂದಂತ ಲಾಯರು ಏನ್ ಹೇಳ್ತಾರೆ, ನಾವು ಇನ್ನೂ ಅದನ್ನ ಪೂರ್ಣ ಮಾಡಿಲ್ಲ, ಪೂರ್ಣ ಮಾಡದೇ ಇರೋದ್ರಿಂದ ಇದನ್ನ ಉದ್ಘಾಟನೆ ಮಾಡೋಂಥ ನೆಸ್ ಇದು ಪ್ರಮೇಯನ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ತಾವು ನೋಡಿ, the learned counsel for the respondent number two and three submitted that the work is under progress and there is no question of inaugurating the museum ಅಂತ ಹೇಳಿದ್ದಾರೆ ಇಲ್ಲಿ ಕ್ಲಿಯರ್ ಆಗಿ. ಸೊ ಇವರು ಇಲ್ಲಿ ಜಿಲ್ಲಾಧಿಕಾರಿ ಹೇಳ್ತಾರೆ ಉದ್ಘಾಟನೆ ಸಿದ್ಧವಾಗಿದೆ ಅಂತೇಳಿ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು. ಡಿಸೆಂಬರ್ ಇಪ್ಪತ್ತರಲ್ಲಿ ಇಲ್ಲಿ ಅವ್ರ ಲಾಯರ್ ಬಂದು ಹೇಳ್ತಾರೆ ಕೋರ್ಟಲ್ಲಿ, ಇನ್ನೂ ಉದ್ಘಾಟನೆಗೆ ಸಿದ್ಧವಾಗಿಲ್ಲ, ಅದು ಯಾಕೆಂದ್ರೆ ಓಪನ್ ಏನ್ ಮಾಡಕ್ ಆಗೋದಿಲ್ಲ, ಇನ್ನೂ ಕೆಲಸ ನಡೀತಾ ಇದೆ, ಕೆಲಸ ಕಂಪ್ಲೀಟ್ ಆಗದೆ ಹೆಂಗ್ ಉದ್ಘಾಟನೆ ಮಾಡಕ್ಕಾಗತ್ತೆ ಅನ್ನೋ ರೀತಿ ಕೇಳ್ತಾರೆ. ಸೊ ಇದನ್ನ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಅವ್ರ ಗಮನಕ್ಕೆ ತಂದಾಗ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಕೆಲಸ ಪೂರ್ಣ ಆಗದೆ ನೀವು ಉದ್ಘಾಟನೆ ಮಾಡಬಾರ್ದು ಅನ್ನೋ ಥರದಲ್ಲಿ ಒಂದು ಆದೇಶನ ಕೊಟ್ಟು ಅದನ್ನ ಜನವರಿ ಏಳನೇ ತಾರೀಕು ಮತ್ತೆ ಹಿಯರಿಂಗ್ ಇಟ್ಟಿದ್ದಾರೆ ಅದನ್ನ. ಸೊ ಈಗ ಇದು ನಾನು ಹೇಳಿದ್ದು ಈಗ ರೀಸೆಂಟ್ ಆಗಿ ಕೊಟ್ಟಿರೋ ಮೆಮೊರಂಡಮ್. ಅದಲ್ಲದೆ ನಾವು ಕಳೆದ ವರ್ಷ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾಧಿಕಾರ ಸಭೆ ಸೇರ್ತದೆ. ಸಭೆ ಸೇರಿದಾಗ ನಾವು ಅದು ಅಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸಿದ್ದು, ಮತ್ತೆ ಚಾಮರಾಜನಗರದ ಎಂ ಎಲ್ ಎ ಕೂಡ ಮನವಿ ಸಲ್ಲಿಸಿದ್ದು. ಅವಾಗ ಈ ಇದು ಚರ್ಚೆಗೆ ಬರುತ್ತೆ. ಚರ್ಚೆಗೆ ಬಂದಾಗ ಅಲ್ಲಿ ನೋಡಿ, ಇದು ಪ್ರಾಧಿಕಾರದ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ಬಂದಿರತಕ್ಕಂಥ ಮ್ಯಾಟ್ರು. ಮಾನ್ಯ ಶಾಸಕರು ಚಾಮರಾಜನಗರ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದವರು ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಜೀವನ ಚರಿತ್ರೆಗಳನ್ನು ಬಿಂಬಿಸುವ ಸಂಗತಿಗಳಲ್ಲಿ ಶ್ರೀ ಕ್ಷೇತ್ರದಲ್ಲಿ ಜರುಗುವ ಎಣ್ಣೆ ಮಜ್ಜನ ಸೇವೆ ಹಾಗೂ ಸರಗೂರಯ್ಯನವರ ಇತಿಹಾಸವನ್ನು ಅಳವಡಿಸಿಕೊಳ್ಳಲು ಪ್ರಸ್ತಾಪಿಸಿದರು. ಈ ವಿಚಾರವಾಗಿ ಈಗಾಗಲೇ ಈ ಶ್ರೀ ಸ್ವಾಮಿಯವರ ಲೀಲೆಗಳನ್ನು ಅಂತಿಮಗೊಳಿಸಲು ಸಮಿತಿಯನ್ನು ರಚನೆ ಮಾಡಿರುವುದರಿಂದ ಸದರಿ ಸಮಿತಿ ನಿರ್ಣಯ ಕೈಗೊಂಡ ನಂತರ ಅಳವಡಿಸಿಕೊಳ್ಳಲು ತೀರ್ಮಾನಿಸಲಾಯಿತು ಅಂತ ಕೊಟ್ಟರು. ಜೊತೆಗೆ ಇದೇ ಇದೇ ವಿಷಯವಾಗಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡುತ್ತಾ ಶ್ರೀ ಕ್ಷೇತ್ರದ ಇತಿಹಾಸಕ್ಕೆ ಯಾವುದೇ ಧಕ್ಕೆ ಬಾರದಂತೆ ಕ್ರಮವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು ಅಂತ ಕೊಟ್ಟರು.
ಅಲ್ಲ, ನಿಮ್ಮ ಇತಿಹಾಸ ಅಂದ್ರೆ ಯಾರ ಇತಿಹಾಸ ಅಂತ ಹೇಳಿ.
ಇರಿ, ಹೇಳ್ತೀನಿ ಈಗ ಇತಿಹಾಸನ ಅಳವಡಿಸಬೇಕು ಅಂತ ಹೇಳಿದ್ದು. ನಮ್ಮ ಇತಿಹಾಸದ ಬಗ್ಗೆ ತಮ್ಗೆ ಹೇಳ್ಬಿಡ್ತೀನಿ. ತಾವು ಕೇಳಿರ್ಬೋದು, ಪ್ರತಿ ತಿಂಗಳಿಗೊಮ್ಮೆ ಮಾದೇ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಎಣ್ಣೆ ಮಜ್ಜನ ಸೇವೆ ಅಂತ ನಡೀತದೆ. ಅಮಾವಾಸ್ಯೆ ಹಿಂದಿನ ದಿನ ನಡೆಯುವಂತ ಒಂದು ಸೇವೆ. ಬೇರೆ ಯಾವ ದೇವಸ್ಥಾನದಲ್ಲೂ ಕೂಡ ನೀವು ಈ ಎಣ್ಣೆ ಮಜ್ಜನ ಸೇವೆ ಅನ್ನೋದನ್ನ ನೀವು ಕೇಳಕ್ಕಾಗಲ್ಲ. ಯಾಕೆಂತಂದ್ರೆ ತೈಲ ಪೇಂಜನ ಮಾಡೋದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾತ್ರ. ಅದು ಮಹದೇಶ್ವರರು ಜೀವಿತಾವಧಿ ಕಾಲದಿಂದಲೂ ಕೂಡ ನಮ್ಮ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬಂದಿದ್ದಂತ ಒಂದು ಸೇವೆ ಅದು. ಅದಕ್ಕೆ ಸಂಬಂಧಪಟ್ಟಂಗೆ ಇದು ಬಂದು ಸಾವಿರದ ಒಂಬೈನೂರ ಮೂವತ್ತರ ಮೈಸೂರು ಡಿಸ್ಟಿಕ್ಕಿನ ಶಾಸನಗಳು, ಅದರಲ್ಲಿ ಉಲ್ಲೇಖ ಇದೆ. Mysore Archaeological Department for the year nineteen thirty, ಇದರಲ್ಲಿ ಉಲ್ಲೇಖ ಇದೆ ನಮ್ಮ ಮನೆತನದ್ದು ಎಣ್ಣೆ ಮಜ್ಜನ ಸೇವೆ ನಮಗೆ ಸಂಬಂಧಪಟ್ಟಿದ್ದು ಅಂತ ಒಂದು. ಎರಡನೇದು, ಇದು ಮೈಸೂರು ಯೂನಿವರ್ಸಿಟಿದು ಕನ್ನಡ ಅಧ್ಯಯನ ಸಂಸ್ಥೆ ಮಾಡಿರ್ತಕ್ಕಂಥ ಬಿಡುಗಡೆ ಮಾಡಿರ್ತಕ್ಕಂಥ ಎಪಿಗ್ರಾಫಿಯಾ, ಇದರಲ್ಲೂ ಕೂಡ ಉಲ್ಲೇಖ ಇದೆ. ಎರಡನೇದು. ಮೂರನೇದು ಬಂದು ಡಾಕ್ಟರ್ ಬಿ ಕೆ ರಾಜಶೇಖರ್ ತಾವು ಕೇಳಿರ್ಬೋದು, ತುಂಬಾ ಜನಪದ ಸಾಹಿತ್ಯದಲ್ಲಿ ತುಂಬಾ ಬಹಳ ಅಧ್ಯಯನ ಮಾಡಿರ್ತಕ್ಕಂಥವ್ರು. ಇದು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿ ಕನ್ನಡ ಸಾ ಇದು ಕೇಂದ್ರ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥ ಬುಕ್ಕು ಇದು. ಇದರಲ್ಲಿ ಕೂಡ ಸುಮಾರು ನಮ್ಮ ಮನೆತನದ ಬಗ್ಗೆ ನೂರ ಅರವತ್ತಾರು ಪೇಜ್ ಇದೆ ಇದರಲ್ಲಿ. ಎಣ್ಣೆ ಮಜ್ಜನಕ್ಕೆ ಮಾದಪ್ಪ ನಮ್ಮನ್ನ ಯಾಕೆ ಮಕ್ಕಳು ಪಡೆದ್ರು, ಏನೇನೋ ಇವರು ಯಾವ ಯಾವ ರೀತಿಲಿ ಮಕ್ಕ ಮಾದಪ್ಪನ ಉಳಿಸ್ಕೊಳ್ಳೋಕ್ಕೆ ಮಾದಪ್ಪ ಇವ್ರನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು ಅನ್ನೋದೆಲ್ಲ ಇಲ್ಲಿ ಉಲ್ಲೇಖ ಇದೆ. ಜೊತೆಗೆ ಇದು ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಪುಸ್ತಕ ಇದು, ಮಹದೇಶ್ವರ ಬೆಟ್ಟದೆ, ನಮ್ದಲ್ಲ ಇದು. ಅಲ್ಲೂ ಕೂಡ ಸವಿವರವಾಗಿ ಬರ್ದಿದೆ ನಮ್ಗೆ ಏನೇನು ಹಕ್ಕುಗಳಿದೆ ಅಂತೇಳಿ. ಅಲ್ಲಿ ಎಣ್ಣೆ ಮಜ್ಜನ, ಹುಲಿವಾಹನ ಉತ್ಸವ, ರಥೋತ್ಸವ ಇವೆಲ್ಲ ನಮಗೆ ಸೇರಿದ್ದು ಅಂತೇಳಿ ಕ್ಲಿಯರ್ ಆಗಿ ಉಲ್ಲೇಖ ಇದೆ. ಇದು ಒಂದು. ಮತ್ತೆ ಇದು ವಿಶೇಷ ಧಾರ್ಮಿಕ ಪತ್ರಿಕೆ ಅಂತೇಳಿ ಇದು ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಬಿಡುಗಡೆ ಮಾಡಿರ್ತಕ್ಕಂಥ ಪುಸ್ತಕ. ಇದರಲ್ಲಿ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿದು ಹೈದರಾಲಿ ಖಾನ ತಾಮ್ರ ಶಾಸನ ಕೂಡ ಉಲ್ಲೇಖ ಇದೆ. ಎಣ್ಣೆ ಮಜ್ಜನ ಸೇವೆ ಯಾರು ಮಾಡಬೇಕು ಅಂತ ಹೇಳ್ಬಿಟ್ಟು.
ಅಲ್ಲ, ಇದು ಎಣ್ಣೆ ಮಜ್ಜನ ಸೇವೆ ಮಾಡೋರು ಯಾರು ನಿಮ್ಮ?
ಎಣ್ಣೆ ಮಜ್ಜನ ಅದೇ ಹೇಳ್ತೀನಿ.
ಈಗ
ಮನೆತನನ ಈ ಮನೆತನನ ಈ ಎಣ್ಣೆ ಮಜ್ಜನ ಸೇವೆ ಮಾಡೋರು, ಎಣ್ಣೆ ಮಜ್ಜನ ಸೇವೆ ಮಾಡಿದ್ರೆ ಮನೆತನ.
ಏನ್ ಸರ್? ಇವಾಗ ಮಾದೇಶ್ವರನ ಬೆಟ್ಟಕ್ಕೆ ಮಾದೇಶ್ವರನ ಬೆಟ್ಟಕ್ಕೆ ಇವತ್ತು ಪ್ರತಿ ಹೆಣ್ಣು ಮಕ್ಕಳು ಕುಟುಂಬ ಸಮೇತವಾಗಿ ಅಲ್ಲಿ ದರ್ಶನ ಪಡೆಯೋದಕ್ಕೆ ಕಾರಣ ನಮ್ಮ ವಂಶಿಕರು. ತಮಗೆ ಕೇಳಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಅದ ನಂತರದಲ್ಲಿ ಗುರುರಾಜ್ ಅವರಾಗಿರ್ಬೋದು, ಬಿ ಆರ್ ಚಾರ್ ಸುಮಾರು ರೆಕಾರ್ಡ್ಗಳು ಹಾಡಿದ್ದಾರೆ ಸರಗೂರಪ್ಪನ ಬಗ್ಗೆ. ನೆತ್ತಿಗೆ ಎಳ್ಳೆಣ್ಣೆ ತಟ್ಟಿದ ಮ ಅಂತ ನಿಮ್ಮೊಂದು ಕೇಳಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಬರ್ತಕ್ಕಂಥದ್ದು. ಅದು ನಮ್ಮ ಫ್ಯಾಮಿಲಿ ಉಲ್ಲೇಖ ಮಾಡಿ ಮಾಡಿರ್ತಕ್ಕಂಥದ್ದು. ಇವಾಗ ನಮ್ಗೆ ಇತಿಹಾಸ ಇತ್ತು ಅಂತ ಎಲ್ಲ ಕಡೆ ರುಜುವಾತಾಗಿದೆ. ಇತಿಹಾಸದ ಬಗ್ಗೆ ನಾವು ಕೇಳ್ತೀವಿ, ನಾವೇನು ಈಗ ನಮ್ಮ ಹೆಸರು ಹಾಕಿ ಅಂತ ಕೇಳ್ತಾ ಇಲ್ಲ. ಅಲ್ಲಿ ನಮ್ಮ ಇತಿಹಾಸ ಇತ್ತಲ್ವಾ, ಅದನ್ನ ನೀವು ಯಾವ್ದೇ ಕಾರಣಕ್ಕೂ ಇತಿಹಾಸಕ್ಕೆ ಧಕ್ಕೆ ತರದಂಗೆ ಹಾಕಿ ಅಂತ ಕೇಳಿದ್ವಿ ನಾವು. ಆಯ್ತು, ನಮ್ದು ಬೇರೆಯವ್ರದ್ದು ಯಾರ್ದು ಹಾಕಿದ್ರೆ ನಮ್ಗೆ ಅದು ಬೇಕಾಗಿಲ್ಲ, ನಮ್ಮ ಇತಿಹಾಸನ ಯಾಕೆ ನೀವು ಕೈ ಬಿಟ್ಟಿದ್ದೀರಾ ಅಂತ ಮೊದಲನೇ ಪ್ರಶ್ನೆ. ಒಂದ್ ವೇಳೆ ಅವರು ನಮ್ಮದನ್ನ ಕೈ ಬಿಟ್ಟಿದ್ರೆ ಬೇರೆಯವ್ರ ಇತಿಹಾಸ ಹಾಕಿದಾರಲ್ವಾ, ಅವರು ಕೂಡ ಇದೇ ತರದಲ್ಲಿ ಎಲ್ಲ ದಾಖಲಾತಿಗಳು ಇದೆಯಾ?
ಬೇರೆಯವ್ರದ್ದು ಹಾಕಿದ್ದೀರಾ ಸರ್ ಈಗ?
ಹಾಕಿದ್ದಾರೆ, ಇಪ್ಪತ್ತ ಎಂಟು ಇದೆ, ಇದೆ ಕೊಡ್ತೀನಿ ನಿಮಗೆ ನಾನು, ಫೋಟೋಗಳೆಲ್ಲ ಹಾಕಿದ್ದಾರೆ. ಅದು ಹಾಕಿ ನಮ್ಮದು ಇಲ್ಲ ಅಂತಂದ್ಮೇಲೆ ನಾವು ಅಲ್ಲಿ ಕೋರ್ಟ್ಗೆ ಹೋಗ್ಬೇಕಾಯ್ತು. ಇಲ್ಲ ನಾವೇ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಕೋರ್ಟ್ಗೆ ಹೋಗೋದು ಅಗತ್ಯ ನಮ್ಗೇನು ಬಂದಿತ್ತು? ಈಗ ನಮ್ಗೇನು ನಮ್ಮ ಇತಿಹಾಸ ಆಗಲಿ ಅಂತ, ನಮ್ಮ ಇತಿಹಾಸ ಕೈಬಿಟ್ಟು ಬೇರೆಯವ್ರು ಹಾಕಿದಾಗ ನಮ್ಮ ಇತಿಹಾಸ ಬಿಟ್ಟು ನೀವು ಬೇರೆ ಹಾಕಿದ್ರಲ್ಲ, ಇದೇ ಥರ ರೆಕಾರ್ಡ್ ಅವ್ರ ತಮ್ಮ ಇದೆಯಾ ಅಂತ ನಾವು ಕೇಳ್ತಾ ಇದೀವಿ. ಕೊಡ್ಲಿ ಅವರು ಅಷ್ಟೇ. ಈಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ, ನಗರದ ಅವರು ಎಮ್ ಎಲ್ ಅವರು ಹೇಳಿದ್ದಾರೆ. ಹೇಳಿದ್ಮೇಲೂ ಕೂಡ ಇವರು ಅಟ್ಲೀಸ್ಟ್ ಅದನ್ನ ಒಂದು ಅರ್ಜಿನ ಪರಿಶೀಲನೆ ಮಾಡೋಕ್ಕೂ ಅವರು ಹೋಗ್ಲಿಲ್ಲ ಅಂತಂದ್ರೆ ಪ್ರಾಧಿಕಾರದ ಅಧಿಕಾರಿಗಳು ಯಾವ ರೂಪ ಕೆಲಸ ಮಾಡ್ತಿದ್ದಾರೆ? ಇತಿಹಾಸ ಮುಚ್ಚಬೇಕಾ, ಇತಿಹಾಸ ಉಳಿಸ್ಬೇಕಾ? ಒಬ್ಬ ಸರ್ಕಾರಿ ಅಧಿಕಾರಿ ಇದ್ಕೊಂಡು ಅಟ್ಲೀಸ್ಟ್ ನಮ್ಗೊಂದು ಹಿಂಬರ ಕೊಡ್ಬೋದಾಗಿತ್ತಲ್ಲ, ನಿಮ್ದು ಹಾಕಕ್ ಬರಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ. ಒಂದು ವರ್ಷ ಮೇಲೆ ಯಾಕೆ ಇಟ್ಟರು ಪೆಂಡಿಂಗ್ ಅರ್ಜಿನ ನಮ್ದು? ಅಟ್ಲೀಸ್ಟ್ ನಮ್ಗೊಂದು ಹಿಂಬರ ಕೊಡ್ಬೋದಾಗಿತ್ತು, ನಿಮ್ದು ಈ ಥರ ಹಾಕಕ್ ಬರಲ್ಲ ಅಂತ ಹೇಳ್ಬೋದಾಗಿತ್ತು. ಒಂದು ನೋಡಿ, ಇದು ಸಾವಿರದ ಏಳ್ನೂರ ಮೂವತ್ನಾಲ್ಕನೇ ಇಸ್ವಿದು, ಇದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿದಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರು ಬೆಟ್ಟದವರು ಇದು ರುಜುವಾತು ಮಾಡ್ಕೊಂಡಿರ್ತಕ್ಕಂಥದ್ದು. ಇದರಲ್ಲಿ ಎಣ್ಣೆ ಮಜ್ಜನ, ಹುಲಿವಾಹನ ಉತ್ಸವ, ರಥೋತ್ಸವ ಎಲ್ಲ ನಮಗೆ ಸೇರೋದು ಅಂತೇಳಿ ಹದಿಮೂರು ಜನ ಮಠಾಧೀಶರು ಸೈನ್ ಮಾಡಿರ್ತಕ್ಕಂಥದ್ದು ಇದು. ಇದಕ್ಕೆ ವೀರತ್ಕಟ್ಟ ಶಾಸನ ಅಂತೇಳಿ ಅವಾಗಿಂದು ಕೂಡ ಒಂದು ನೋಟಿಫೈ ದಾಖಲೆ ಇದು. ಇದು ಬಂದು ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಮಹದೇಶ್ವರನ ಬೆಟ್ಟದವರು ನಮ್ಮ ಮನೆ ಕಾಗದ ಬರೀತಾರೆ. ಈಗಿರೋ ಒಂದು ರಥ ಅಚ್ಚು ಮೀನ್ಸ್ ಆಕ್ಸೆಲ್ ಅದು ಡ್ಯಾಮೇಜ್ ಆಗ್ಬಿಟ್ಟಿದೆ, ಜೊತೆಗೆ ರುದ್ರಾಕ್ಷಿ ಮಂಟಪ ಇದೆ, ಅದು ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ. ಅದು ನಿಮ್ಮ ವಂಶ ಪಾರಂಪರ್ಯ, ನಿಮ್ಮ ವಂಶಸ್ಥರ ಹಕ್ಕಾಗಿರೋದ್ರಿಂದ ನೀವೇ ತುರ್ತಾಗಿ ಬಂದು ಅದನ್ನು ರೆಡಿ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನಾವು ಇದನ್ನ ನಾವು ಜಿಲ್ಲಾ ಕಲೆಕ್ಟರ್ಗಳಿಗೆ ಹೇಳ್ಬಿಟ್ಟು ನಾವು ಮಾಡಿಸ್ಬೇಕಾಗತ್ತೆ ಅಂತ ಹೇಳಿ. ಮತ್ತೆ ಇದು ಬಂದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಈಗಿನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ತಂದೆ ಕೆಂಪೇಗೌಡರು, ಅವರು ನಮ್ಮ ತಂದೆಯವ್ರನ್ನ ಎಣ್ಣೆ ಮಜ್ಜನ ಎಳಿತಾರೆ ನಮ್ಮ ಸೇವೆ ಆ ಟೈಮಲ್ಲಿ. ಅವರು ಅವ್ರ ಊರಲ್ಲಿ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ಇದು ಪಾಂಪ್ಲೆಟ್ಸ್, ಇದು ಕೋರ್ಟ್ಗೆ ಎಕ್ಸಿಬಿಟ್ ಆಗಿರೋ ಕಾಪಿ.
ಸೊ ಇಷ್ಟೆಲ್ಲ ಇತಿಹಾಸ ಇಟ್ಕೊಂಡು ಕೂಡ ನೀವು ಇದನ್ನ ಬಿಟ್ಟು ನೀವು ಬೇರೆಯವ್ರು ಹಾಕೋದಕ್ಕೆ ಅವ್ರಿಗೆ ಏನು ಇತಿಹಾಸ ಇದೆ, ಅವ್ರಿಗೇನು ಗೌರ್ಮೆಂಟ್ ಇಂದ ರೆಕಗ್ನೈಸ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇದೆ. ನಾವು ಕೇಳಿದಾಗ ಅವ್ರು ಏನ್ ಹೇಳ್ತಾರೆ, ಇದೆಲ್ಲ ರೂಢಿ ಪರಂಪರೆಯಲ್ಲಿ ಬಂದಿದ್ದೇವೆ ಅಂತ. ರೂಢಿ ಪರಂಪರೆ ಯಾವ್ದು ಬಂದಿದೆ? ಜನಪದದಲ್ಲಿ ಬಂದಿರೋ ರೂಢಿ ಪರಂಪರೆ ಅಲ್ವಾ? ಹೌದು, ಅವಾಗ ಯಾವ ಜನಪದದಲ್ಲಿ ಉಲ್ಲೇಖನೇ ಇಲ್ಲ, ಅಂತವ್ರಲ್ಲಿ ಹಾಕಿದ್ರಿ ನೀವು ಯಾಕೆ ಹಾಕಿದ್ರಿ? ಯಾವ ಬೇಸಿಸ್ ಮೇಲೆ ಹಾಕಿದ್ರಿ? ಆ ಒಂದು. ಮತ್ತೆ ಎರಡನೇದಾಗಿ ಈಗ ಕೋರ್ಟ್ಗೆ ಮ್ಯಾಟ್ರ್ ಹೋಗಿದೆ ಅಂತ ಅಂದ್ಮೇಲೆ ಕೂಡ ನಿನ್ನೆ ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ಎರಡನೇ ವಾರದಲ್ಲಿ ಇಲ್ಲಿ ಸಚಿವ ಸಂಪುಟ ನಡೀತದೆ, ಅವತ್ತು ನಾವು ಇದನ್ನು ಕೂಡ ಉದ್ಘಾಟನೆ ಮಾಡ್ಲಿಕ್ಕೆ ಮುಖ್ಯಮಂತ್ರಿ ಟೈಮ್ ತಗೊಂಡಿದ್ದೀವಿ ಅಂತೇಳಿ ಅದು ಉದ್ಘಾಟನೆ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟು ಕೊಟ್ಟರು, ಆ ಉದ್ಘಾಟನೆ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಮತ್ತೆ ಕೋರ್ಟ್ಗೆ ಹೋಗಿದೆ, ಕೋರ್ಟ್ ಹೋಗೋ ಕೋರ್ಟ್ ಹೋಗಿರೋ ಮ್ಯಾಟ್ರ್ ಗೊತ್ತು ಅವ್ರಿಗೆ. ಕೋರ್ಟ್ ಹೋಗಿದ್ಮೇಲೂ ಕೂಡ ಮತ್ತೆ ಎರಡನೇ ವಾರದಲ್ಲಿ ನಾವು ಇದನ್ನ ಮತ್ತೆ ಉದ್ಘಾಟನೆ ಮಾಡ್ತೀವಿ ಅನ್ನೋ ಲೆಕ್ಕಕ್ಕೆ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋದ್ಮೇಲೆ ಅದು ಇನ್ನೂ ಕಂಪ್ಲೀಟ್ ಆದ್ಮೇಲೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಕ್ಲಿಯರ್ ಆದ್ಮೇಲೆ ಅಫಿಡವಿಟ್ ಕೊಡಬೇಕು ಅನ್ನೋಷ್ಟು ಗೊತ್ತಾಗ್ಲಿಲ್ಲ ಅವ್ರಿಗೆ. ಕೋರ್ಟ್ ಹೇಳಿದೆ ನೋಡಿ, the learned additional government advocate accept notice for the, ಇಲ್ಲಿ ಹೇಳ್ಬಿಡ್ತೀನಿ ಇಶ್ಯೂ ತುಂಬಾ. The respondent shall not inaugurate the museum in question. It is needless to state that the respondent number two and three are liberty to proceed the for completion of the work. ಅಂದ್ರೆ ನೀವು ವರ್ಕ್ ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ, ಬಟ್ ಯಾವುದೇ ಕಾರಣಕ್ಕೂ ಓಪನ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ ಹೇಳಿರೋದು. ಕೋರ್ಟ್ ಹೇಳಿದ ಮೇಲೆ ಮತ್ತೆ ಇವರು ಕ್ಲಿಯರ್ ಆಗಿದೆ, ಕಂಪ್ಲೀಟ್ ಮಾಡಿದೀವಿ ಅಂತ ಹೇಳಿ ಕೋರ್ಟ್ ಅಫಿಡವಿಟ್ ಸಲ್ಲಿಸ್ಬಿಟ್ಟು ನಂತರ ಅದ್ರ ಬಗ್ಗೆ ಪ್ರೊಸೀಡಿಂಗ್ ಮಾಡಬೇಕೆ ವಿನಃ ಸುಮ್ಮನೆ ಇವರು ಕೋರ್ಟ್ ಹೇಳಿದ ಮೇಲೂ ಕೂಡ ಇವರು ಮತ್ತೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ನಾವು ಮತ್ತೆ ಓಪನ್ ಮಾಡ್ತೀವಿ ಅಂತ ಹೇಳೋದು ಯಾ ಎಷ್ಟು ಮಟ್ಟ ಸರಿ?
ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಇಲ್ಲಿ ಸ್ಟೇ ಇರೋದು ಪಬ್ಲಿಕ್ ಅವರು ಏನು ಪ್ರೆಸ್ ಮೀಟ್ ಮಾಡಿ ಅವ್ರಿಗೂ ಗೊತ್ತದು. ಕೋರ್ಟಲ್ಲಿ ಸ್ಟೇ ಇದೆ, ಯಾವುದೇ ಕಾರಣಕ್ಕಿದ್ರು ವಿಚಾರ ಬಿಟ್ಟು ಬೇರೆ ವಿಚಾರ ಮಾಡ್ಬೋದು. ಆದ್ರೂ ಕೂಡ ಸಹಿತ
ಪೇಪರಲ್ಲಿ
ಪೇಪರಲ್ಲಿ ಏನ್ ಮಾಡ್ತಾರೆ ಅವ್ರು, ಅವರೇ ಅವರ ಅಡ್ವೊಕೇಟೇ ಬಂದ್ಬಿಟ್ಟು ಕೋರ್ಟ್ಗೆ ಅಪಿಯರ್ ಆಗ್ಬಿಟ್ಟು ಹೇಳ್ತಾರೆ, ಇದು ಇನೋಗ್ರೇಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಕಾಮಗಾರಿ ಇನ್ನೂ ಅಪೂರ್ಣವಾಗಿದೆ, ಅಪೂರ್ಣ ಆಗಿರೋದ್ರಿಂದ ನಾವು ಇನೋಗ್ರೇಟ್ ಮಾಡೋದಿಲ್ಲ ಅಂತೇಳಿ. ಆದ್ರೆ ಈಗ ಮೊನ್ನೆ ಮೊನ್ನೆ ಇಪ್ಪತ್ತೆಂಟು ಹನ್ನೆರಡರಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ ಎಲ್ಲ ಪೂರ್ಣ ಆಗಿದೆ, ಇನ್ನೇನು ಜನವರಿ ಎರಡನೇ ವಾರದಲ್ಲಿ ನಾವು ಮುಖ್ಯಮಂತ್ರಿಗಳ ಸಚಿವ ಸಂಪುಟ ಸಭೆ ಮಾಡ್ತೀವಿ, ಅದನ್ನ ಉದ್ಘಾಟನೆ ಮಾಡ್ತೀವಿ.
ಆ ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟಲ್ಲಿ ಈ ಅಂಶನೂ ಸೇರಿಸಿದಾರ ಇಲ್ಲ ಹೇಳಿದಾರ?
ಕೋರ್ಟ್ಗೆ ಅವ್ರು ಏನ್ ಗೌರವ ಕೊಡ್ತಾರೆ? ಸೇರ್ಸಿದ್ದಾರೆ. ಈ ಇಲ್ಲಿ ನೋಡಿ, ನೂರ ಎಂಟು ಅಡಿ ಮಲೆ ಮಹದೇಶ್ವರ ಪ್ರತಿಮೆ ಆವರಣ, ಇನ್ನೂರ ಹನ್ನೆರಡು ವಸತಿ ಗೃಹಗಳು, ದೊಡ್ಡಕೆರೆ ಮೈದಾನ ಸೇರಿದ ಉದ್ಘಾಟನೆಗೆ ಸಿದ್ಧವಾಗಿರುವ ಕಾಮಗಾರಿಗಳನ್ನು.
ಸೇರಿಸಿದಾರಲ್ಲ, ಹನ್ನೊಂದು ಹನ್ನೊಂದು ಸೇರಿಸಿದ್ರು. ಹೌದು.
ಸರ್, ಅದಲ್ಲ, ಈ ಎಣ್ಣೆ ಮಜ್ಜನದ ಬಗ್ಗೆನೂ ಹೇಳಿದಾರ ಅಂತ
ಇಲ್ಲ ಇಲ್ಲ ಇಲ್ಲ
ಇಲ್ಲಿ ಕ್ವಶನ್ ಲಾ ಬಂದು ಎಣ್ಣೆ ಮಜ್ಜನ ಅಲ್ಲ ಇದು.
ಸರ್, ನೀವು ಬಂದಿರೋ ಎಣ್ಣೆ ಮಜ್ಜನದ ಏನ್ ಇತಿಹಾಸ ಇದೆ, ಇತಿಹಾಸ ನಮಗೂ ಗೊತ್ತು.
ಆ ಇತಿಹಾಸದ
ಇತಿಹಾಸದ ಬಗ್ಗೆ ಮ್ಯೂಸಿಯಂ ಸೇರಿಸ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹೌದೌದು ಹೌದು.
ಆದ್ರೆ ಪ್ರೆಸ್ ಮೀಟ್ ಅಲ್ಲಿ ಡಿ ಸಿ ಅವ್ರು ಹೇಳಿದಾರ ಅದ್ರ ಬಗ್ಗೆ ತಕರಾರಿದೆ, ಆ ತರ ಏನಾದ್ರು ಮೆನ್ಷನ್ ಮಾಡಿದಾರ?
ಇಲ್ಲ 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 ಇಲ್ಲ.
ಮತ್ತೆ ನಾವು ಇನಾಗ್ರೇಷನ್ ಮಾಡ್ತೀವಿ ಅಂತ ಮಾತ್ರ ಹೇಳಿರೋದು.
ನಮ್ಗೆ ಹಾ
ಇನಾಗ್ರೇಷನ್ ಮಾಡ್ತೀವಿ ಅಂತ ತಾನೇ ಹೇಳಿರೋದು ಮ್ಯೂಸಿಯಂನ.
ಇನೋಗ್ರೇಷನ್ ಬಟ್ ಅದರಲ್ಲಿ ಎಣ್ಣೆ ಎಣ್ಣೆ ಮಸನೆ ಏನ್ ಮಾಡ್ತಾ ಇದೀವಿ, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಕುರುಹುಗಳನ್ನ ಹಾಕಿಲ್ಲ.
ಯಾರೋ ಬೇರೆಯವ್ರು ಹಾಕೋರು ಅಂತ ಹೇಳ್ತಾ ಇದಾರೆ.
ಮಹದೇಶ್ವರ ಸ್ವಾಮಿ ಜನಿಸ ಜನನದಿಂದ ಮರಣದ ತನಕನು ಎಲ್ಲಾ ಕುರುಹುಗಳನ್ನೆಲ್ಲ ಹಾಕಿದ್ದಾರೆ. ಆದ್ರೆ ಶೆಟ್ಟಿ ಸರಗೂರು ವಂಶಿಕರು ಮನೆಗೆ ಬಂದು ಸತತ ಒಂದು ತಿಂಗಳ ಒಂದು ಮಾಸಿಕವಾಗಿ ಅಲ್ಲಿ ಕೂತ್ಕೊಂಡು ಅವ್ರನ್ನ ತಪಸ್ ಮಾಡ್ಕೊಂಡು ಅವ್ರನ್ನೇ ಕರ್ಕೊಂಡು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅವ್ರು ಕೊಡಿ ತಗೊಂಡು ಹೋಗ್ತಾರದು. ಸೊ ಇದು ಎಲ್ಲಾ ಮನೆ ಎಲ್ಲಾರು ಮಹದೇಶ್ವರ ಬೆಟ್ಟಕ್ಕೆ ಹೋದ್ರೆ ಮಹದೇಶ್ವರ ಸ್ವತಃ ಈ ಶೆಟ್ಟಿ ಸರಗೂರಪ್ಪನ ಮನೆಗೆ ಬಂದು ಆ ಒಂದು ವಂಶಿಕರನ್ನ ನಮ್ಗೆ ದೇವ್ರಗುಡ್ರು ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರು ಮಾಡಿಸ್ಕೊಂಡಿರೋದು. ಹಾಗಾಗಿ ಅಷ್ಟು ಇತಿಹಾಸ ಇರ್ತಕ್ಕಂಥ ಒಂದು ವಂಶಸ್ಥರದ್ದು ಆ ಒಂದು ಹೆಣ್ಮಜ್ಜೆಗೆ ಆಮೇಲೆ ಅಲ್ಲಿಯ ಮತ್ತ ಪೂಜಾ ಪುನಸ್ಕಾರಕ್ಕೆ ಮತ್ತೆ ಭಕ್ತಾದಿಗಳಿಗೆ ಏನು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾರು ಕಾರಣಕರ್ತರು ಅವ್ರು ಬಿಂಬಿಸ್ಬೇಕೇ ಹೊರತು ಯಾರೋ ಒಬ್ರನ್ನ ಇನ್ನು ಇದು ಮಾಡ್ಕೊಳ್ಳೋದು. ಈಗ ನಾವು ಅಲ್ಲಿ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಸಾಲೂರು ಮಠ ಅಂತ ಬರ್ತದೆ. ಸಾಲೂರು ಮಠಕ್ಕೂ ಮತ್ತೆ ನಮ್ಮ ಈ ಇದು ಯಾವ್ದು ಚಿಲ್ಕೋಡೆ ಬೆಟ್ಟದಲ್ಲಿ ಪ್ರಭುಲಿಂಗ ಸ್ವಾಮಿ ಮಠ, ಮಹದೇಶ್ವರ ಸ್ವಾಮಿಗಳು ಶಿಷ್ಯರಾಗಿದ್ದು ಪ್ರಭುಲಿಂಗ ಸ್ವಾಮಿ ಚಿಲ್ಕೋಡಿ ಮಠ, ಇದು ಕುಂತೂರು ಮಠಕ್ಕೆ ಅವರು ಶಿಷ್ಯರಾಗಿದ್ದು. ಅವ್ರು ಯಾವುದೇ ಕಾರಣಕ್ಕೂ ಅವರು ಸಾಲೂರು ಮಠಕ್ಕೆ ಅವರು ಶಿಷ್ಯರಾಗಿರಲಿಲ್ಲ. ಅಲ್ಲಿ ಐಕ್ಯ ಆಗ್ತಾರೆ, ಮಹದೇಶ್ವರ ಬೆಟ್ಟದಲ್ಲಿ ಐಕ್ಯ ಆಗ್ತಾರೆ, ಶಿಷ್ಯಂದ್ರಾಗಿರೋದಿಲ್ಲ. ಅವರು ಅಲ್ಲಿ ನಮ್ಮ ಶಿಷ್ಯಂದ್ರು ಅಂತ ಹೇಳ್ತಾರೆ. ಕುಂತೂರು ಮಠದವರು ಕೈ ಬಿಟ್ಟಿದ್ದಾರೆ.
ಈಗ ಅಪೋನೆಂಟ್ ಅಲ್ಲಿ ನಿಮ್ಮಲ್ಲಿ ಬೇಡ, ಅವ್ರು ಯಾರು?
ಹ್ಮ್ ಅಲ್ಲಿ ಕೋರ್ಟ್ ಅಲ್ಲಿ ಸ್ಟೇ ಇದೆ.
ಅವ್ರು ಯಾರು?
ಅಲ್ಲಿ
ಸರ್, ಈಗ ನೋಡಿ, ಅಲ್ಲಿ ಒಂದು ಸಮಿತಿ ಮಾಡಿದ್ದಾರೆ, ಸಮಿತಿ ಮಾಡಿದ್ದಾರೆ ಇದು ನೋಡಿ,
ಅಲ್ಲಿ ಇದೆ, ಇಲ್ಲಿ ಸಮಿತಿ ಇದೆ, ಒಂದು ನಿಮಿಷ ತೋರಿಸ್ತೀನಿ.
ಸಮಿತಿ ನೋಡಿ ಸರ್, ಸಮಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ವೆಂಕಟೇಶ್ ಅವರು.
ಯಾರು ಅದೆಲ್ಲ ಕೇಳಿ.
ಅವರು ಫಸ್ಟು ಅಲ್ಲಿ ಶ್ರೀಶೈಲದಲ್ಲಿ ಜನನ ಆಗ್ಬೇಕಾದ್ರೆ ಹಾಕಿದ್ದಾರೆ, ನಂತರ ವ್ಯಾಘ್ರನಾಥ ಮಹರ್ಷಿಗಳು ಆಶ್ರಮ ಬರ್ತಾರೆ ಹಾಕಿದ್ದಾರೆ, ನಂತರ ಸುತ್ತೂರು ಬಂದದ್ದು ಹಾಕಿದ್ದಾರೆ, ನಂತರ ಅಲ್ಲಿ ಕುಂತೂರು ಮಠಕ್ಕೆ ಹೋಗೋದು ಹಾಕಿದ್ದಾರೆ, ಆಯ್ತಾ?
ಯಾರು
ನಂತರ ಇವರು ಬೇಡರಕೊಂಡಪ್ಪನ ಹತ್ರ ಹೋಗೋದು ಹಾಕಿದ್ದಾರೆ, ಆಲಂಬಾಡಿ ಬಿಲ್ಲೇಗೌಡ ಹತ್ರ ಹೋಗೋದು ಹಾಕಿದ್ದಾರೆ, ನಂತರ ಬರೋದು ದುಂಡಪ್ಪ ಹತ್ರ ಹೋಗೋದು ಹಾಕಿದ್ದಾರೆ.
ಯಾರು ಯಾರು ಕೊಟ್ಟಿರೋದು
ಅಲ್ಲಿ ಅಲ್ಲಿ ಹಾಕಿದ ಇತಿಹಾಸಗಳು ಮಾದಪ್ಪ ಅವರು ಎಲ್ಲೆಲ್ಲಿ ಏನೇನು
ಸರ್? ಅಪೋನೆಂಟ್ ಯಾರು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು.
ಹಾಕಿಲ್ಲ ಅಲ್ಲಿ.
ಏನು?